ಇವರಿಗೆ ಏನೂ ಪರಿಹಾರ ಕೊಡದೆ ಕಾಮಗಾರಿ ನಡೆಸಲಿಕ್ಕೆ ಇವರ ಖಾಸಗಿ ಜಮೀನು ಒಳಗಡೆ ನುಗ್ಗಿ.
ಆ್ಯಕ್ಚುಲಿ ಇದು ಈ ಆದೇಶ ಬೋಗಸ್ ಆಗಿದೆ. ಸರ್ವೆ ನಂಬರ್ 32 2B ಮತ್ತು 126ಕ್ಕೆ ಅವರು ಆದೇಶವನ್ನು ಮಾಡಿದ್ದಾರೆ. ಏನು ತಿಳಿಯದ ಈ ರೈತ ಮಹಿಳೆಯ ಮೇಲೆ ದೌರ್ಜನ್ಯ ಎಸಗಿ ಅವರ ಭೂಭಾಗಕ್ಕೆ ಅತಿಕ್ರಮ ಪ್ರವೇಶವನ್ನು ಮಾಡಿ JCBಯನ್ನು ತರಿಸಿ ತಾಲೂಕು ದಂಡಾಧಿಕಾರಿಯವರ ಸಮ್ಮುಖದಲ್ಲಿ.
ಇದು ಕೇಂದ್ರ ಸರ್ಕಾರದ ಯೋಜನೆ ಎಂಬುದನ್ನು ಗೂಬೆ ಕೂರಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರದ ಯೋಜನೆ ಎಂಬುದನ್ನು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಅಲ್ಲಲ್ಲಿ ಏಜೆಂಟುಗಳನ್ನು ನೇಮಿಸಿಕೊಂಡು ಅವರಿಗೆ ಲಂಚ ಕೊಟ್ಟುಕೊಂಡು ಅವರ ಮುಖಾಂತರ ಇಲ್ಲದ್ರೆ ಬೆದರಿಕೆ ಒಡ್ಡಿಕೊಂಡು ಈ ಕಾಮಗಾರಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ.
3 ವರ್ಷದಿಂದ ಬರ್ತಾ ಇದ್ರು ಮನೆಗೆ. ಮನೆಗೆ ಬಂದು ಧಮಕಿ ಹಾಕ್ತಿದ್ರು. ನಾವು ಸಿಗ್ನೇಚರ್ ಹಾಕ್ಲಿಲ್ಲ.
ತಕ್ಷಣ JCB ತಂದು ಇಲ್ಲಿಂದ ಮೇಲೆ ಇತ್ತು ಮಾರ್ಗದಲ್ಲಿ ಭಾಳ ಫೋರ್ಸಲ್ಲಿ JCB ಬರಲಿಕ್ಕೆ ಶುರುವಾಯಿತು. ನಾವು ಅಲ್ಲಿಂದ ಅಲ್ಲಾಡಲಿಲ್ಲ. ಗಂಡಸರನ್ನು ಎಳೆದುಕೊಂಡೇ ಹೋಗಿದ್ದಾರೆ ಜೋರು ಮಾಡಿ ಎಲ್ಲ. ಈ ಹೆಂಗಸರಲ್ಲಿ ಇವರನ್ನು ಮಾತ್ರ ಒಬ್ಬರನ್ನು ಎಳೆದುಕೊಂಡದ್ದು, ನಮ್ಮದೆಲ್ಲ ಮೈ ಮುಟ್ಟಲಿಲ್ಲ.
ಪಂಚಾಯತಿಯಲ್ಲಿ ಹೋಗಿ ಕೇಳ್ತಿದ್ರಂತೆ, ಇನ್ನು ಅವರಿಗೆ ಸಿಗುವ ಹಣ ಸಹ ಸಿಗದಾಗೆ ಆಗ್ತದೆ, ಕೊಡುವುದಿಲ್ಲ ನಾವು.
ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾ ಘಟಕದಿಂದ ನಾನು ಜಿಲ್ಲಾಧ್ಯಕ್ಷರಾಗಿ ರೂಪೇಶ್ ರೈ. ನಮ್ಮದು ಯಾಕಂದರೆ 7ನೇ ತಾರೀಕಿಗೆ ಇಲ್ಲಿಯ ಜಸಿಂತ ಕುಟಿನ ಅಂತ ಹೇಳುವ ಹೆಂಗಸಿನ ಮೇಲೆ ಪೊಲೀಸ್ ಇಲಾಖೆ, ತಹಶೀಲ್ದಾರರು, ತಾಲೂಕು ದಂಡಾಧಿಕಾರಿ ಮತ್ತು ಇಲ್ಲಿಯ ಬಜ್ಪೆ ಪೊಲೀಸ್ ವ್ಯಾಪ್ತಿಯವರು, ಸ್ಟೆರ್ಲೈಟ್ ಕಂಪೆನಿ ಲೈನ್ ಎಳೆಯುವ ಕಂಪೆನಿಯವರು, ಕರೆಂಟ್ ಲೈನ್ ಹೋಗುವಂಥದ್ದು 400 ಕಿಲೋಮೀಟರ್ದು, ಇವರು ಬಂದು ಇವರಿಗೆ ಏನೂ ಪರಿಹಾರ ಕೊಡದೆ ಕಾಮಗಾರಿ ನಡೆಸಲಿಕ್ಕೆ ಇವರ ಖಾಸಗಿ ಜಮೀನು ಒಳಗಡೆ ನುಗ್ಗಿ ಇವರ ಮೇಲೆ ದೌರ್ಜನ್ಯ ಮಾಡಿ, ಇವರ ಪಾಪ ಅದು ಸಹ ವಿಧವೆ ಹೆಂಗಸು, ಇವರ ಮನೆಯಲ್ಲಿ ಗಂಡಸರು ಯಾರೂ ಇಲ್ಲ, ಇವರಿಗೆ ಅದರ ಬಗ್ಗೆ ನಾಲೆಜು ಇಲ್ಲ, ಎಜುಕೇಷನು ಇಲ್ಲ, ಯಾವುದು ನೋಟಿಸು ಅಂದರೆ ನೋಟಿಸು ಕೊಟ್ಟರೂ ಇವರಿಗೆ ಓದಲಿಕ್ಕೆ ಗೊತ್ತಿಲ್ಲ. ಎಲ್ಲವನ್ನು ಎಳ್ಕೊಂಡು ದೌರ್ಜನ್ಯ ಮಾಡಿ ಮಾನಸಿಕ ಹಿಂಸೆ ಕೊಟ್ಟು ಇವರನ್ನು ಎಳ್ಕೊಂಡು ಹೋಗಿ ಪೊಲೀಸಲ್ಲಿ FIR ಮಾಡಿಸಿ ದೊಡ್ಡ ಮಟ್ಟದ ಅವ್ಯವಸ್ಥೆ ಮಾಡಿ ಹಾಕಿದ್ದಾರೆ. ಈ ವಿಷಯ ಗೊತ್ತಾಗಿ ನಾವು ಮೊನ್ನೆ ಬಂದು ಇವರ ಜೊತೆ ಮಾತಾಡಿದ್ವಿ, ಏನು ಸಮಸ್ಯೆ ಅಂತ ಎಲ್ಲ ವಿಷಯಗಳನ್ನು ಹೇಳಿದರು. ಅದರ ನಂತರ ಇವತ್ತು ಆ ಕಾಮಗಾರಿಯನ್ನೇ ನಿಲ್ಲಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ದಂಡಾಧಿಕಾರಿಯವರನ್ನು ಇಲ್ಲಿ ಬರಿಸಿ ಕಾಮಗಾರಿಯನ್ನು ಸ್ಥಗಿತಗೊಳಿಸಲಿಕ್ಕೆ ಜಿಲ್ಲಾಧಿಕಾರಿಯವರಿಗೆ ಹೇಳಿ ಕಾಮಗಾರಿಯನ್ನೇ ನಿಲ್ಲಿಸಿದ್ದಾರೆ.
ಕಾಮಗಾರಿ ನಿಲ್ಲಿಸಿದ ಮೇಲೆ ಇನ್ನು ಎಂಥ ಕೆಲಸ, ಏನಾಗಬೇಕು ವ್ಯವಸ್ಥೆ? ಅವರು ಹೇಳುವಂಥದ್ದು 400 ಕಿಲೋವ್ಯಾಟ್ ಲೈನ್ ಹೋಗ್ತದೆ, ನಮಗೆ ಟವರ್ ಹಾಕಲಿಕ್ಕೆ ಜಾಗ ಬೇಕು, ಇಂಥದ್ದೆಲ್ಲ ಏನೋ ಎಲ್ಲ ಅವರದ್ದು ಎಲ್ಲ ಸಮಸ್ಯೆಗಳಿದೆ. ಈ ಕುಪ್ಪೆ ಪದವು ಭಾಗದಲ್ಲಿ ಇದು ಎಲ್ಲ ಇಲ್ಲಿ ಸಾಧಾರಣ ನಿಮಗೆ ಕಾಸರಗೋಡುವರೆಗೆ 2 ಡಿಸ್ಟಿಕ್, ಉಡುಪಿ ದಕ್ಷಿಣ ಕನ್ನಡ ಡಿಸ್ಟಿಕ್, ಎಷ್ಟೋ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾದು ಹೋಗ್ತದೆ, ಎಷ್ಟೋ ಕೃಷಿಗಳು ನಾಶ ಆಗ್ತದೆ, ಎಷ್ಟೋ ದೇವಸ್ಥಾನಗಳು, ಎಷ್ಟೋ ಚರ್ಚ್ಗಳು, ಎಷ್ಟೋ ಮಸೀದಿಗಳು, ಎಷ್ಟೋ ಧರ್ಮದೈವಗಳು, ಶಾಲೆಗಳು, ಎಷ್ಟೋ ಅದರ ಮೇಲೆ ತೋಟಗಳು, ಕೃಷಿ ಜಮೀನುಗಳು, ಎಷ್ಟೋ ಇದರಲ್ಲಿ ಅವ್ಯವಸ್ಥೆಗಳಾಗ್ತದೆ.
ಕಾಸರಗೋಡು ತನಕ 127 ಟವರ 27 ಗ್ರಾಮಗಳು ಕೃಷಿಗಳು ನಾಶ.
ನಮ್ಮ ಬೇಡಿಕೆ ಇದ್ದದ್ದು ಆ್ಯಕ್ಚುಲಿ ಒಂದ ಹೈವೇ ಮಾರ್ಜಿನಲ್ಲಿ ಕೊಂಡೋಗಿ, ಇಲ್ಲಾಂದರೆ ರೈಲ್ವೆ ಟ್ರ್ಯಾಕಲ್ಲಿ ಕೊಂಡೋಗಿ, ಇಲ್ಲಾಂದರೆ ಸೀ ಸೈಡಲ್ಲಿ ಕೊಂಡೋಗಿ ಅಂತ ನಾವು ಹೇಳಿದ್ದವರಿಗೆ. ಇವರು ಇಲ್ಲ, ನಮಗೆ ಖಾಸಗಿ ಜಮೀನೇ ಬೇಕು. ಸರಿಯಪ್ಪ, ಖಾಸಗಿ ಜಮೀನು ಅದರ ಬಗ್ಗೆ ಏನು ಅಂತ ಕೂತ್ಕೊಂಡು ಮಾತಾಡುವ, ಖಾಸಗಿ ಜಮೀನೇ ನಿಮಗೆ ಬೇಕು ಅಂತಂದರೆ ಅದರ ಜೊತೆ ಮಾತಾಡುವ ಏನು ಅಂತ, ಸರಿಯಾದ ಪರಿಹಾರ ಕೊಟ್ಟರೆ ಅದನ್ನು ಏನು ಅಂತ ರೈತರನ್ನು ಸಮಾಧಾನ ಪಡಿಸಿ ಮುಗಿಸುವ.
ಸರಿಯಾದ ಪರಿಹಾರ ಕೊಟ್ಟು
ಒಂದೊಂದು ಜಾಗದಲ್ಲಿ 30 ಸೆನ್ಸ್ ಜಾಗಗಳು ಬೇಕು ಒಂದೊಂದು ಟವರ್ ಹಾಕಲಿಕ್ಕೆ. ದೊಡ್ಡ ಸಮಸ್ಯೆಗಳುಂಟು. ಆ ಲೈನ್ ಹೋಗುವಂಥ ವ್ಯಾಪ್ತಿ ಎಷ್ಟು, ಅದು ಎಷ್ಟು ಭಾಗ ಅವರಿಗೆ ಜಾಗ ಬೇಕು, ಮಾಹಿತಿಯೇ ಕೊಡಲಿಲ್ಲ.
ಮಾಹಿತಿ ಇಲ್ಲ.
ಎಲ್ಲಿ ಹೋಗ್ತದೆ ಲೈನ್ ಅಂತೆಲ್ಲ ಮಾಹಿತಿ ಕೊಡಲಿಲ್ಲ. ಹಾಗಾಗಿ ನಾವು ಹೇಳುವಂಥದ್ದು ಕರೆಕ್ಟಾದ ಮಾಹಿತಿ ಕೊಡಿ, ಮೊದಲಾಗಿ ಆ ರೂಟ್ ಮ್ಯಾಪ್ ಕೊಡಿ, ಮತ್ತು ಎಷ್ಟು ಜಾಗ ಬೇಕು ಅಂತ ಹೇಳಿ, ಎಲ್ಲೆಲ್ಲಿ ಟವರ್ಗಳು ಬರ್ತದೆ ಅಂತ ಹೇಳಿ, ಎಲ್ಲ ಆದಮೇಲೆ ಅದರ ಬಗ್ಗೆ ಜಿಲ್ಲಾಧಿಕಾರಿಗಳ ಒಟ್ಟಿಗೆ ಮಾತಾಡುವ, ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ತಿಳಿಸಿ ಎಲ್ಲ ಮಾತಾಡುವ. ಮಾತಾಡದೆ ಏನು ದೊಡ್ಡ ಯುವ ಬಂದು ಮಾಡುದಾ ಕೆಲಸ? ಒಂದು ಖಾಸಗಿ ಕಂಪನಿ ಅದು ಸಹ ಅಲ್ಲದೆ ಸರ್ಕಾರದ ಕೆಲಸ ಆಗಲಿ, ಒಂದು ಖಾಸಗಿ ಕಂಪನಿ ಎಲ್ಲ ಟೆಂಡರ್ ತಗೊಂಡು ಮಾಡುವಂಥದ್ದು.
ಡೆವಲಪ್ಮೆಂಟ್
ಯಾವುದೇ ಮಾಡಬೇಕಾದ್ರೆ ಡೆವಲಪ್ಮೆಂಟಿಗೆ ನಮ್ಮ ವಿರೋಧ ಇಲ್ಲ, ಆ ಕಾನೂನು ಅಡಿಯಲ್ಲಿ ಹೋಗಬೇಕು. ಕಾನೂನು ತಪ್ಪಿ ಹೋದರೆ ನಾವು ವಿರೋಧ ಮಾಡ್ತೇವೆ ಅಷ್ಟೇ ಹೇಳುವಂಥದ್ದು. ಎಲ್ಲರೂ ರೈತರು ನಾವು ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಿ ನಿಲ್ತೇವೆ.
ಅತಿಕ್ರಮ ಪ್ರವೇಶ ಅಂತೇಳಿ ನಾವು ಬಾಯಿಯಲ್ಲಿ ಹೇಳಿದರೆ ಆಗೋದಿಲ್ಲ. ಅವರ ಭೂಮಿಯ ಸರ್ವೆ ನಂಬರ 135/4 ಆಗಿರ್ತದೆ. ಆದರೆ ಅವರು ಯಾವ ರೀತಿ ಈ ಭೂಮಿಯ ಒಳಗಡೆ ಪ್ರವೇಶ ಮಾಡಿದ್ದಾರೆ ಅಂತೇಳಿದರೆ ಅಧಿಕಾರವನ್ನು ದುರುಪಯೋಗ ಮಾಡಿದ್ದಾರೆ. ಹೇಗೆ ಅಂತೇಳಿದರೆ, ನಮಗೆ ಹೈಕೋರ್ಟ್ ಆರ್ಡರ್ ಇದೆ, ಜಿಲ್ಲಾಧಿಕಾರಿಯವರ ಆರ್ಡರ್ ಇದೆ ಅಂತ ಹೇಳುವಂಥ ಒಂದು ನೆಲೆಗಟ್ಟನ್ನು ಇಟ್ಟುಕೊಂಡು ಮಾನ್ಯ ದಂಡಾಧಿಕಾರಿಯವರ ಒಂದು ಆದೇಶವನ್ನು, ಇದು ಆ್ಯಕ್ಚುಲಿ ಈ ಆದೇಶ ಬೋಗಸ್ ಆಗಿದೆ ಇವರ ಭೂಮಿಗೆ ಸಂಬಂಧಪಟ್ಟಾಗ. ಇದರಲ್ಲಿ ನೋಡಿ, ಸರ್ವೆ ನಂಬರ 32 2B ಮತ್ತು 126ಕ್ಕೆ ಅವರು ಆದೇಶವನ್ನು ಮಾಡಿದ್ದಾರೆ. ಈ ಆದೇಶವನ್ನು ಹಿಡ್ಕೊಂಡು ಏನು ತಿಳಿಯದ ಈ ರೈತ ಮಹಿಳೆಯ ಮೇಲೆ ದೌರ್ಜನ್ಯ ಎಸಗಿ ಅವರ ಭೂಭಾಗಕ್ಕೆ ಅತಿಕ್ರಮ ಪ್ರವೇಶವನ್ನು ಮಾಡಿ JCBಯನ್ನು ತರಿಸಿ ತಾಲೂಕು ದಂಡಾಧಿಕಾರಿಯವರ ಸಮ್ಮುಖದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರವನ್ನು ದುರುಪಯೋಗಪಡಿಸಿ ಅತಿಕ್ರಮ ಪ್ರವೇಶ ಮಾಡಿ ಕಾಮಗಾರಿಯನ್ನು ನಡೆಸಿದ್ದಾರೆ.
ಆದರೆ ಈ ಕಾಮಗಾರಿ ನಡೆಸಿರ್ತಕ್ಕಂಥದ್ದು ಅಧಿಕಾರದ ದುರುಪಯೋಗ ಹಾಗೂ ರೈತ ಮಹಿಳೆಯ ಮೇಲೆ ಅನ್ಯಾಯ ಹಾಗೂ ದೌರ್ಜನ್ಯ ಆಗಿರ್ತದೆ. ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡಿದ್ದೇವೆ. ಅವರಿಗೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಿಕೊಡ್ತಕ್ಕಂಥ ಬದ್ಧತೆ ಜಿಲ್ಲಾಡಳಿತಕ್ಕಿದೆ ಅಂತ ಹೇಳುವಂಥ ವಿಚಾರವನ್ನು ಇಟ್ಟುಕೊಂಡು ನಾವಿವತ್ತು ಚಳುವಳಿಯನ್ನು ಮಾಡಿದ್ದೇವೆ. ಈ ಚಳುವಳಿಯ ತೀವ್ರತೆ ಸ್ವರೂಪವನ್ನು ಕಂಡು ಜಿಲ್ಲಾಡಳಿತ ದಂಡಾಧಿಕಾರಿಯನ್ನು ಈ ಸ್ಥಳಕ್ಕೆ ಕಳಿಸಿದರು. ಅವರ ಸಮ್ಮುಖದಲ್ಲಿ ಅವರು ಒಂದಷ್ಟು ಭರವಸೆಗಳನ್ನು ನಮಗೆ ನೀಡಿದ್ದಾರೆ. ಹಾಗಾಗಿ ಈಗಾಗಲೇ ಸದ್ಯಕ್ಕೆ ಯಥಾಸ್ಥಿತಿಯನ್ನು ಕಾಪಾಡಿದ್ದಾರೆ. ಇದು ಕೇವಲ ಈ ರೈತ ಮಹಿಳೆಗೆ ಮಾತ್ರ ಸಂಬಂಧಪಟ್ಟ ವಿಷಯ ಅಲ್ಲ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹಾಗೂ ಉಡುಪಿ ಜಿಲ್ಲೆಯಾದ್ಯಂತ ಹಾದು ಬರತಕ್ಕಂಥ ಒಂದು ಕರೆಂಟಿನ ಒಂದು ಅತ್ಯಂತ ದೊಡ್ಡ ಪ್ರಾಜೆಕ್ಟ್ ಆಗಿದೆ. ಈ ಪ್ರಾಜೆಕ್ಟಿನಲ್ಲಿ ಈ ಕಂಪನಿಯು, ಖಾಸಗಿ ಕಂಪನಿಯು ಯಾವುದೇ ರೈತರಿಗೆ ಯಾವುದೇ ಮಾಹಿತಿಯನ್ನು ಕೊಡದೆ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟುಕೊಂಡು ಅಲ್ಲಲ್ಲಿ ಪೋಲುಗಳನ್ನು ಹಾಕ್ತಾ ಹೋಗ್ತಾ ಇದ್ದಾರೆ. ಎಲ್ಲ ರೈತರಿಗೆ ಈ ರೀತಿಯಾದಂಥ ಒಂದು ನೋಟಿಸುಗಳನ್ನು ಮಾತ್ರ ಕೊಡ್ತಾ ಇದ್ದಾರೆ. ಈ ನೋಟಿಸನ್ನು ಒಪ್ಪಿಕೊಂಡು ಯಾರು ಸೈನ್ ಮಾಡ್ತಾರೆ ಅದು ಏನು ಖಾಸಗಿ ಕಾಂಟ್ರಾಕ್ಟ್ ಆಗಿರ್ತದೆ. ಖಾಸಗಿ ಕಾಂಟ್ರಾಕ್ಟ್ ಮಾಡಿಕೊಂಡು ಅಲ್ಲಿ ಅವರು ನೆಡ್ಬೋದು. ಆದರೆ ಯಾರು ಈ ಇವರ ಏನು ನೋಟಿಸ್ ಇದೆ ಅವರ ಪರಿಹಾರವನ್ನು ಯಾರು ಒಪ್ಪುವುದಿಲ್ಲ, ಅದಕ್ಕೆ ಅದರದ್ದೇ ಆದಂಥ ನಿರ್ಣಯಗಳ ಆಗಬೇಕು, ಕಾನೂನು ವ್ಯವಸ್ಥೆಗಳು ನಡಿಬೇಕು, ಆಮೇಲೆ ಅಲ್ಲಿ ಹೋಗಿ ಕಾಮಗಾರಿಯನ್ನು ಮಾಡಬೇಕಾಗ್ತದೆ. ಅಂಥ ಯಾವುದೇ ರೀತಿಯ ಕಾನೂನು ವ್ಯವಸ್ಥೆಗಳು ಈ ಪ್ರಾಜೆಕ್ಟಿನಲ್ಲಿ ಇವತ್ತಿನವರೆಗೆ ನಡೆದಿಲ್ಲ.
ಬಡ ಮಹಿಳೆ ಇಲ್ಲಿದ್ದಾರೆ, ಜಸಿಂತ ಹೇಳುವವರ. ಇವರ ಮನೆಗೆ ಇವರ ತಾಯಿ 70 ವರ್ಷಕ್ಕಿಂತ ಮೇಲ್ಪಟ್ಟ ತಾಯಿ, ಅವರಿಗೆ ಯಾವುದೇ ಅಕ್ಷರ ಅಭ್ಯಾಸ ಇಲ್ಲ. ಈ ಒಂದು ಮಹಿಳೆ ಇವತ್ತು ಜಸಿಂತರವರಿದ್ದಾರೆ, ವಿಧವಾ ಮಹಿಳೆ. ಇವರ ಒಂದು ರಸ್ತೆ ಬದಿಯಲ್ಲಿ 32 ಸೆಂಟ್ಸ್ ಜಾಗ ಇದೆ. ಅಲ್ಲಲ್ಲಿ ಏಜೆಂಟುಗಳನ್ನು ನೇಮಿಸಿಕೊಂಡು ಅವರಿಗೆ ಲಂಚ ಕೊಟ್ಟುಕೊಂಡು ಅವರ ಮುಖಾಂತರ ಇಲ್ಲದ್ರೆ ಬೆದರಿಕೆ ಒಡ್ಡಿಕೊಂಡು ಈ ಕಾಮಗಾರಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಮಹಿಳೆಯನ್ನು ಹಾಗೂ 8 ಜನರನ್ನು ಏಕಾಏಕಿ ಬಂಧಿಸಿಕೊಂಡು ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ಇಟ್ಟು ತಹಸೀಲ್ದಾರರ ಸಮ್ಮುಖದಲ್ಲಿ ಈ ಒಂದು ಬಂಧನದಲ್ಲಿಟ್ಟಿದ್ದಾರೆ. ಇದನ್ನು ಖಂಡಿಸಿಕೊಂಡು ನಾವೆಲ್ಲರೂ ಕ್ಯಾಥೋಲಿಕ್ ಸಭೆಯವರು ಹಾಗೂ ನಾವೆಲ್ಲರೂ ಹೋಗಿ ಈ ಒಂದು ಬಂಧನದಿಂದ ಬಿಡುಗಡೆಗೊಳಿಸಿದ್ದೇವೆ. ಅವರ ಮೇಲೆ FIR ಹಾಕಿದ್ದಾರೆ. ಇವತ್ತು ನೀವು Vartha Bharati ಯವರು ನಾವು ನೋಡ್ತಾ ಇದ್ದೇವೆ, ನಮ್ಮ ಯಾವುದೇ ಹಾವಲ್ಲನ್ನು ನೀವು ಜನತೆಗೆ ಮುಟ್ಟಿಸುವ ನಿಮಗೂ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಜಾಗ ಯಾವಾಗ ಹೋಗ್ತದೆ, ಎಲ್ಲಿ ಜಾಗ ಹೋಗ್ತದೆ ಯಾರಿಗೂ ಗೊತ್ತಿಲ್ಲ. ಇಂಥ ಒಂದು ಕತ್ತಲೆಯಲ್ಲಿ ನಮ್ಮನ್ನು ಕೂಡಿ ಹಾಕಿಕೊಂಡು ನಡೆಸುವ ಕಾಮಗಾರಿಗೆ ನಾವು ಕ್ಯಾಥೋಲಿಕ್ ಸಭೆಯವರು ಇವರೊಟ್ಟಿಗೆ ಸದಾ ಇದ್ದೇವೆ.
ಮೊದಲು ನೋಟಿಸ್ ಕೊಟ್ಟಿದ್ದರು. ನೋಟಿಸ್ ಕೊಟ್ಟರೆ ಕೂಡ ನಮಗೆ ಸರಿಯಾಗಿ ಪರಿಹಾರ ಕೊಡಲಿಲ್ಲ. 3 ವರ್ಷದಿಂದ ಬರ್ತಾ ಇದ್ರು ಮನೆಗೆ. ಮನೆಗೆ ಬಂದು ಧಮಕಿ ಹಾಕ್ತಿದ್ರು. ನಾವು ಸಿಗ್ನೇಚರ್ ಹಾಕಲಿಲ್ಲ. 70,000 ನೋಟಿಸ್ ಅಲ್ಲೇ ಕೊಟ್ಟಿದ್ರು. ಮತ್ತೆ 3 ಲಕ್ಷಕ್ಕೆ ನಿಂತರು. ನಮಗೆ ಅಷ್ಟು ಬೇಡ, ನಮಗೆ ಎಲ್ಲ ಜಾಗದ್ದು ಕೊಡಿ ಅಂತ ಹೇಳಿದ್ದೇವೆ. ಟವರಿಗೆ 5 ಸೆನ್ಸ್ ಅಂತ ಹೋಗ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ 3 ಲಕ್ಷ ಕೊಡ್ತೇನೆ ಅಂತ ಹೇಳಿದರು. ನಮಗೆ ಬೇಡ, ನಮಗೆ ಬೇಡ, ನಮಗೆ ಎಲ್ಲ ಜಾಗದ್ದು ಕೊಡಬೇಕಂತೇಳಿ ನಾವು ನಿಂತಿದ್ದೇವೆ. ಮೊನ್ನೆ 6 ತಾರೀಕಿಗೆ ಬಂದು
ನಿಮಗೆ ಗೊತ್ತಿತ್ತಾ ಹೀಗೆ ಬರ್ತಾರೆ ಇವತ್ತು ಬರ್ತಾರೆ?
ಮೊದಲನೇ ದಿನ VA ನನಗೆ ಫೋನ್ ಮಾಡಿದರು, ನಾಳೆ ಪೊಲೀಸರನ್ನು ಇಟ್ಕೊಂಡು ಬರ್ತಾರೆ, ಕೆಲಸ ಮಾಡ್ತಾರೆ ಅಂತ ಅಷ್ಟು ಹೇಳಿದೆ. ಮತ್ತು ನಾನು ಮರುದಿನ ಬಂದೆ ಇಲ್ಲಿಗೆ. ಬರುವಾಗ ಬೆಳಿಗ್ಗೆಯಿಂದ ಸಂಜೆವರೆಗೆ ನಾನು ಒಬ್ಬಳೇ ಇದ್ದೆ ಇಲ್ಲಿ. ಯಾರು ಕೆಲಸ ನಾವು ಮಾಡ್ತೇವೆ ಅಂತ ಕಂಪನಿಯವರು ಹೇಳಿದರು, ನಾವು ಇವತ್ತು ಮಾಡ್ತೇವೆ ಅಂತ ಕೆಲಸ.
ಕೆಲಸ ನಡೀತಾ ಇತ್ತು. ನೀವು ಅವರ ಹತ್ರ
ಪೊಲೀಸವರು ಇಲ್ಲಿದ್ದರು, ನಾನು ನಮ್ಮ ಜಾಗದ ಹತ್ತಿರ ನಿಂತಿದ್ದೆ ನಾನು.
ನಿಮ್ಮ ಜಾಗ ಏನು ಪರಿಹಾರ ಏನು ಸಿಗಲಿಲ್ಲ ಇಷ್ಟರವರೆಗೆ?
ಇಲ್ಲ ಇಲ್ಲ ಇಲ್ಲ.
ಸಿಗಲೇ ಇಲ್ಲ.
ಬೆಳಿಗ್ಗೆ 10 ಗಂಟೆಯಿಂದಲೇ ಬಹಳ ಪೊಲೀಸ್ ಪಡೆ ಎಲ್ಲ ಇಲ್ಲಿ ಇತ್ತು. ಆದರೂ ನಾವು 2 ಗಂಟೆವರೆಗೆ ಕೆಲಸವನ್ನು ಮಾಡಲಿಕ್ಕೆ ಬಿಡಲಿಲ್ಲ. ಆಮೇಲೆ ಕೊನೆಗೆ ಬಜ್ಪೆ ಸ್ಟೇಷನ್ SI ಅವರು ಬಂದರು. ಬಂದು ಸ್ವಲ್ಪ ಮನವರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆಗ ಇವರು ಜಸಿಂತ ಕುಟ್ಟಿನರವರು ನಮಗೆ ಇಡೀ ಜಾಗದ್ದು 30 ಲಕ್ಷ ಸಿಗಬೇಕು, ನಮಗೆ ಇಲ್ಲಿ ಸ್ವಲ್ಪ ಜಾಗ ಹೋದರೆ ಆಗೋದಿಲ್ಲ ಅಂತ. ಆಮೇಲೆ ನಾವು ಸರಿಯಾದ ಕಾನೂನನ್ನು SI ಅವರಿಗೆ ವಿವರಣೆ ಮಾಡಿದೆವು. ನೋಡಿ, ಟೆಲಿಗ್ರಾಮ್ ಆ್ಯಕ್ಟ್ ಪ್ರಕಾರ ಅವರು ಜಾಗಕ್ಕೆ ಬರ್ಬೋದು ಸರಿ, ನೀವು ಬಂದಿದ್ದೀರಿ, ಆದರೆ ಬಂದ ಮೇಲೆ ಅವರೀಗ ವಿರೋಧ ಮಾಡ್ತಾ ಇದ್ದಾರಲ್ಲ, ಆಗ ನಿಮ್ಮ ಕೆಲಸ ಏನಂದರೆ ನೀವು ತಹಸೀಲ್ದಾರ್ ಇವರು ಇದು DC ಅವರಿಗೆ ನೀವು ಕಂಪ್ಲೇಂಟ್ ಮಾಡಿ, ನೀವು ಹೋಗಿ ಕೊಡಿ. ನಾವು ಅಲ್ಲಾಡಲಿಲ್ಲ, ನಾವು ಹೋಗೋದಿಲ್ಲ, ನಮಗೆ ಅಗತ್ಯ ಇಲ್ಲ, ಜಾಗ ನಮ್ಮದು, ನಿಮಗೆ ಬೇಕು ಅಂತ. ಆಮೇಲೆ ಅಷ್ಟಾಗುವಾಗ ಹಿಂದೆ ಹೋಗಿ ಮೇಲೆ ಇಲ್ಲಿ ಬಂದು ನಾವು ಜಾಗದಲ್ಲಿದ್ದೆವು, ಕೆಳಗೆ ಬಂದು ಅವರು ಏನು ಇಲ್ಲಿ ಮಾತುಕತೆ ಮಾಡಿದರು ಗೊತ್ತಿಲ್ಲ. ಮತ್ತು ಇವರನ್ನು ಜಸಿಂತ ಕುಟ್ಟಿರವನ್ನು ಬಾರ ಬಲಾತ್ಕಾರವರೆಗೆ ಇಲ್ಲಿ ಮಾರ್ಗಕ್ಕೆ ಬರಲಿಕ್ಕೆ ಒತ್ತಾಯ ಮಾಡ್ತಿದ್ದರು.
ಯಾವಾಗ? ಅವತ್ತಿನ ಹೇಳ್ತಾರೆ.
ಅದೇ ದಿನ 7 ತಾರೀಕಿಗೆ 6 ತಾರೀಕಿಗೆ ಅವರೊಬ್ಬರೇ ಇದ್ರಲ್ಲ, ನಮಗೆ ಯಾರಿಗೂ ಬರಲಿಕ್ಕೆ ಆಗಲಿಲ್ಲ.
ಹೌದು.
ಇಬ್ಬರಿದ್ದರು, KP ಅವರು ಮತ್ತು 2-3 ಮಂದಿ ಇದ್ದೆವು. ಮರುದಿನ ನಾವೊಂದು 10 ಮಂದಿ ಇದ್ದೆವು. ಹಾಗೆ ಅವರು ಮತ್ತು ಅವರು ಎಲ್ಲರೂ ಇವರನ್ನು ಮೇನ್ ಇಲ್ಲಿ ಮಾರ್ಗಕ್ಕೆ ಕರೀಲಿಕ್ಕೆ ಬಹಳ ಪ್ರಯತ್ನ ಮಾಡಿದರು. ಅವರು ಜಾಗದ ಓನರ್ ಹೋಗಲಿಲ್ಲ, ನಾವು ಯಾರು ಹೋಗಲಿಲ್ಲ, ನಾವು ಜಾಗದಲ್ಲಿ ಕೂತಿದ್ದೆವು. ಅಷ್ಟಾಗುವಾಗ ತಹಸೀಲ್ದಾರ್ ಅವರು ಬಂದರು ಒಂದು 2:30 ಗಂಟೆಗೆ ಬಂದು ಸ್ವಲ್ಪ ಮಾತಾಡಿದರು. ಆಗ ಅವರು ಒಂದೇ ಮಾತು ಹೇಳಿದರು, ನಮಗೆ ಇದು ಜಾಗ ನಾವು ನಮಗೆ ಇಡೀ ಜಾಗದ್ದು ನಮಗೆ ಪರಿಹಾರ ಕೊಡೋದಾದರೆ ಇಡೀ ಜಾಗದ್ದು ಸಿಗಬೇಕಂತ. ಅದಕ್ಕೆ ಉಳಿದ ಜಾಗ ಅಲ್ಲ, ನಿಮಗೆ ಕೃಷಿ ಎಲ್ಲ ಮಾಡಬೇಕು, ಮಾಡ್ಬೋದು, ಮನೆಯೆಲ್ಲ ಕಟ್ಬೋದು, ನಾನೇ ಬೇಕಾದರೆ ಕನ್ವರ್ಷನ್ ಮಾಡಿ ಕೊಡ್ತೇನೆ ಅಂತ ಹೇಳಿದರು.
ಆ ಟವರ್
ಕಾರಿಡಾರ್ ಅಡಿಯಲ್ಲೇ ನಾವು 5 ವರ್ಷದಿಂದ ಇದರ ಹಿಂದೆ ಹೋರಾಟ ಮಾಡ್ತಾ ಇದ್ದೇವೆ. ಇದರಿಂದ ಆಗುವಾಗ ಬಾಧಕಗಳು ಬಹಳ ಇವೆ. ಅದಕ್ಕೆ ನಾವು ಪರ್ಯಾಯ ಮಾರ್ಗಕ್ಕೆ ಒತ್ತಾಯ ಮಾಡೋದು. ನಮ್ಮ ಭೂಮಿ ನಮಗೆ ಅಂತೂ ಹೋಗ್ತದೆ, ಕೃಷಿ ಭೂಮಿಯೇ. ತಕ್ಷಣ JCB ತಂದು ಇಲ್ಲಿಂದ ಮೇಲೆ ಇತ್ತು ಮಾರ್ಗದಲ್ಲಿ, ಭಾಳ ಫೋರ್ಸಲ್ಲಿ JCB ಬರಲಿಕ್ಕೆ ಶುರುವಾಯಿತು. ನಾವು ಅಲ್ಲಿಂದ ಅಲ್ಲಾಡಲಿಲ್ಲ. ಆವಾಗ ಎಲ್ಲರನ್ನು ನಾವು 4 ಮಂದಿ ಹೆಂಗಸರಿದ್ದೆವು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿದ್ದಾರೆ. ಆಮೇಲೆ 4 ಮಂದಿ ಗಂಡಸರಿದ್ದರು. ಈ ಗಂಡಸರನ್ನು ಎಳೆದುಕೊಂಡೇ ಹೋಗಿದ್ದಾರೆ ಜೋರು ಮಾಡಿ ಎಲ್ಲ. ಈ ಹೆಂಗಸರಲ್ಲಿ ಇವರನ್ನು ಮಾತ್ರ ಒಬ್ಬರನ್ನು ಎಳೆದುಕೊಂಡೋದದ್ದು, ನಮ್ಮದೆಲ್ಲ ಮೈ ಮುಟ್ಟಲಿಲ್ಲ. ಹಾಗೆ ನಾವು ಹೋದವರು ಸಂಜೆ 7:30ವರೆಗೆ ಬಜ್ಪೆ ಸ್ಟೇಷನಲ್ಲಿ ಇದ್ದೆವು. ಆಮೇಲೆ ನಮ್ಮಿಂದೆಲ್ಲ ಮುಚ್ಚಳಿಕೆಲ್ಲ ಬರೆಸಿಕೊಂಡು 7:30ಗೆ ನಮ್ಮನ್ನು ಬಿಟ್ಟರು. ಆ ನಂತರ ನಮಗೆ ಏನು ಮಾಡುವುದಂತ ಆಗುವಾಗ ಅದು
ಅದು ಮರುದಿನದಿಂದ ಕೆಲಸ.
ಅವರು ಮರುದಿನದಿಂದ ನಾವು ಯಾರು ಇಲ್ಲಿ ಬರಲಿಲ್ಲ. ನಮಗೆ ಅದೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೇವಲ್ಲ, ನಮ್ಮಿಂದ ಮುಚ್ಚಳಿಕೆಲ್ಲ ಬರೆಸಿಕೊಂಡದ್ದಲ್ಲ. ನಮಗೆ ಸಹ ಕಾನೂನು ಮಾಹಿತಿ ಆ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನಮಗೆ ಏನು ಮಾಡುವುದಂತ ಗೊತ್ತಿಲ್ಲ. ನಾವು ಬಹಳ ಅಲ್ಲಿ ಇಲ್ಲಿ ಮಾತಾಡಿ ಒದ್ದಾಡಿ ಹೇಗೆ ಮುಂದುವರಿಯುವುದಂತ ಮಾತಾಡ್ತಿರುವಾಗ ಈ ವಿಡಿಯೋ ಎಲ್ಲ ವೈರಲ್ ಆದದ್ದು ಮಾಧ್ಯಮಗಳಲ್ಲಿ ನೋಡಿ ರೈತ ಸಂಘದವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹಾಗೆ ನಾವು ಇವತ್ತಿನ ನಿರ್ಧಾರ ತೆಗೆದುಕೊಂಡು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಸಿಂಥಿಯಾ ಲೋಬೋ. ನಾನು ಅಕ್ಕ. ನಮ್ಮ ಮನೆಯಲ್ಲಿ ತಾಯಿ ಮತ್ತು ನನ್ನ ತಂಗಿ ಮಾತ್ರ ಇರೋದು, ಇಬ್ಬರೇ. ಅವರು ಕಂಪನಿಯವರು ಬಂದು ಆವಾಗವಾಗ ಪೀಡಿಸ್ತಿದ್ರು.
ಯಾವಾಗ ಏನು ಒಂದೆರಡು ಮೂರು ವರ್ಷದಿಂದ
ಎರದಿಂದ ಬಂದು ಬಂದು ಪೀಡಿಸ್ತಿದ್ರು. ಒಮ್ಮೊಮ್ಮೆ ತುಂಬ ಸಲ ಮನೆಗೆ ಒಳಗೆ ಕೂತ್ಕೊಳ್ತಿದ್ರು. ಇಬ್ಬರೇ ಅಲ್ಲ, ಮಾತನಾಡುವವರಿಗೆ ಗಂಡಸರಿಲ್ಲ. ಮೊದಲು ಬಂದ ಕಂಪನಿಯವರು ಕೇಳಿ ಮಾತು ಎಲ್ಲ ಕೇಳಿ ಹೋಗ್ತಿದ್ರು. ಮತ್ತೆ ಮೊನ್ನೆ ಮೊನ್ನೆ ಬಂದ ಕಂಪನಿಯವರು ತುಂಬ ಫೋರ್ಜರಿ ಮಾಡಿ, ನಾವು ಪೊಲೀಸ್ ಇಲಾಖೆ ಇಟ್ಟು ಕೆಲಸ ಮಾಡ್ತೇವೆ, ಮತ್ತು ನಿಮಗೇನು ಸಿಗದ ಹಾಗೆ ಮಾಡ್ತೇವೆ. ಮೊನ್ನೆ ಮೊನ್ನೆ ಇಲ್ಲಿ ಕೆಲಸ ಮಾಡಿದ ನಂತರ ಬಂದು ಹೋರಾಟ ಮಾಡಿದ ನಂತರ ಸಹ ಪಂಚಾಯತಿಯಲ್ಲಿ ಹೋಗಿ ಹೇಳ್ತಿದ್ರಂತೆ, ಇನ್ನು ಅವರಿಗೆ ಸಿಗುವ ಹಣ ಸಹ ಸಿಗದಾಗೆ ಆಗ್ತದೆ, ಕೊಡುವುದಿಲ್ಲ ನಾವು. ಮೊದಲು 77,000 ಮಾತ್ರ,
77,000 ಎಷ್ಟು ಜಾಗಕ್ಕೆ ಅದು?
5 ಸೆನ್ಸ್ ಜಾಗಕ್ಕೆ ಮಾತ್ರ.
5 ಸೆನ್ಸ್ ಜಾಗ.
ಮಾತ್ರ 32 ಸೆನ್ಸ್ ಜಾಗ ಇದೆ.
ಒಟ್ಟು ಎಷ್ಟು ಸೆನ್ಸ್ ಜಾಗ ಇದೆ? 32 ಸೆನ್ಸ್ ಜಾಗದಲ್ಲಿ 5 ಸೆನ್ಸ್ ಜಾಗ ಹೋಗುತ್ತೆ.
ಟವರ್ಗಾಗಿ ಹೋಗ್ತದೆ ಅಂತೇಳಿ. ಎರಡು ಕಾಲು, ಒಂದು ಟವರಿನ ಎರಡು ಕಾಲು.
ಎರಡು ಕಾಲಿದ್ದು ಟವರ್.
ಮತ್ತು ನಾವು ಅದನ್ನು ವಿರೋಧಿಸಿದೆವು. ನಮಗೆ ಮತ್ತೆ ಹೇಳಿದರು ಅವರು 3 ಲಕ್ಷ ಕೊಡ್ತೇವೆ ಅಂತ. ಮತ್ತೆ ಬಂದು ಪೀಡಿಸಿದರು ತಾಯಿಗೆ ಮತ್ತು ತಂಗಿಗೆ. ಆದರೂ ಅವರು ಒಪ್ಪಲಿಲ್ಲ, ಸೈನ್ ಹಾಕಲಿಲ್ಲ. ಲಾಸ್ಟಿಗೆ ಅವರೊಂದು ಇದು ಫೋಟೋ ಇಟ್ಕೊಂಡು, ತಾಯಿಗೆ ಕೊಟ್ಟದ್ದು ಫೋಟೋ ಇಟ್ಕೊಂಡು, ಪ್ರೂಫ್ ಇಟ್ಕೊಂಡು ಮೊನ್ನೆ ಬಲಾತ್ಕಾರದಿಂದ ಕೆಲಸ ಮಾಡಿದ್ದಾರೆ.
ಇದ್ರು ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ ಮೊದಲೇ ಇರಲಿಲ್ಲ
ಇಲ್ಲ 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 ಇಲ್ಲ, ರೆಡಿ ಇಲ್ಲ ನಾವು. ನಮ್ಮದು ತಗೊಳ್ಳೋದಾದರೆ 32 ಸೆನ್ಸ್ ಸಹ ತಗೊಳ್ಬೇಕಂತ ಮಾತ್ರ ನಮ್ಮದು.
ಹಾಗೆ.